ಆಗಿದ್ದಕ್ಕೆ ಆ ಯಮ್ಮ ಹಠ ತೊಟ್ಟು ನಾನು ಏನಾದರೂ ಮಾಡಿ ಇವ್ರಿಗೆಲ್ಲರಿಗೂ ಪಾಸಾಗಿ ಬರಬೇಕು ಅಂತೇಳಿ IAS pass ಮಾಡಿ ಡಿಸ್ಟಿಕ್ ಕಲೆಕ್ಟರ್ ಆಗಿ ಈಗ ನಮ್ಮ ತುಮಕೂರು ಜಿಲ್ಲೆಗೆ ಅವರು ಬಂದಿದ್ದಾರೆ. ನೀವು ಆಗ್ಬೇಕಲ್ವಾ? ಹಾಗೇನೆ ಪ್ರಭು ಇದ್ದಾರೆ, ನಮ್ಮ ಜಿಲ್ಲಾ ಪಂಚಾಯತ್ CEO, IAS. ಅವ್ರದ್ದು ಹಿರಿಯೂರು. ಅಲ್ಲಿ ಮಾರಿ ಕಣಿವೆ ಡ್ಯಾಮ್ ಕಟ್ಟಕ್ಕೆ ಬಂದಿದ್ರು ಅವರು, ಅವರ ಕುಟುಂಬದವರು. ಗಾರೆ ಕೆಲಸಕ್ಕೆ, ಸಿಮೆಂಟ್ ಹೊರಕ್ಕೆ, ಸಿಮೆಂಟ್ ಕಾಂಕ್ರೀಟ್ ಮಿಕ್ಸ್ ಮಾಡೋಕ್ಕೆ ಬಂದಂಥ ಕಾರ್ಮಿಕರ ಮಗ ನಾನು ದೊಡ್ಡ ಆಫೀಸರ್ ಆಗಬೇಕು ಅಂತೇಳಿ ಚಾಲೆಂಜ್ ತಗೊಂಡು KPSC clear ಮಾಡಿ IAS confirm ಆಗಿ ಈಗ ತುಮಕೂರು ಜಿಲ್ಲೆ ಜಿಲ್ಲಾ ಪಂಚಾಯತ್ಗೆ CEO ಆಗಿ ಬಂದಿದ್ದಾರೆ, ಪಾಸ್ ಆಗಿ ಅಲ್ಲಿಗೆ ಬಂದಿದ್ದಾರೆ. ನಮ್ಮ ಮಕ್ಕಳು ಹಾಗೆ ಆಗಬೇಕು. ನಾನು ಯಾವುದು ಹಳೆಯ ಕತೆಗಳು ಹೇಳ್ತಾ ಇಲ್ಲ, ಈಗ ವಾಸ್ತವವಾಗಿ ನಿಮ್ಮ ಕಣ್ಮುಂದೆ ನಡೀತಾ ಇರೋಂಥ ವಿಷಯಗಳು ಹೇಳ್ತಾ ಇಲ್ಲ. ತುಮಕೂರು ಜಿಲ್ಲೆಗೆ SP ಇದ್ದಾರೆ, ಅಶೋಕ್ ಅಂತೇಳಿ. ತಿರುಪತಿ ಹತ್ರ ಹಳ್ಳಿ ಊರು. ಪತ್ರಿಕೆ ಪೇಪರ್ಗಳು ಹಂಚೋರು. ಅವರಪ್ಪ ಕಾನ್ಸ್ಟೇಬಲ್. ನೋಡ್ತಾ ಇದ್ದವರು, ನಮ್ಮಪ್ಪ ಒಬ್ಬ ಬರೀ ಕಾನ್ಸ್ಟೇಬಲ್ ಆಗಿ ದೊಡ್ಡವ್ರಿಗೆಲ್ಲರಿಗೂ ಬೂಟ ಪಟ್ ಪಟ್ ಅನ್ಸಿ ನಮಸ್ಕಾರ ಹೊಡಿತಾನೆ, ಸಲ್ಯೂಟ್ ಹೊಡಿತಾನೆ. ನಾನು ಆ ನಮಸ್ಕಾರ ಸಲ್ಯೂಟ್ ಹೊಡೆಸ್ಕೊಳ್ಳೋಂಥ ಪೊಸಿಷನ್ ನಾನು ಬರಬೇಕು ಅಂತೇಳಿ ಮಾರ್ಕೆಟಿಂಗ್ ಕೆಲಸ ಮಾಡ್ತಿದ್ದಂಥ ಅಶೋಕ್ IPS pass ಮಾಡಿ ಈಗ ತುಮಕೂರು ಜಿಲ್ಲೆಗೆ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಆಗಿ ಬಂದಿದೆ. ನೀವು ಹಂಗೆ ಆಗ್ಬೇಕಲ್ವಾ? ನೀವೆಲ್ಲರೂ ನಮ್ಮ ನೆಂಟರುಗಳೇ. ಈಗ ಹುಬ್ಳಿ ಧಾರವಾಡಿಗೆ ಪೊಲೀಸ್ ಕಮಿಷನರ್ ಆಗಿದ್ದಾರೆ ಶಶಿಕುಮಾರ್, ನಮ್ಮ ನೆಂಟರುಗಳೇ ಅವರು. ಹಾಗೇನೆ ಪಿಟ್ಲಹಳ್ಳಿ, ಹಿರಿಯೂರು ತಾಲೂಕು. ಹಾಗೇನೆ ಶಿವಮೊಗ್ಗ ಜಿಲ್ಲೆಗೆ SP ಆಗಿದ್ದಾರೆ ಮಿಥುನ್ ಅಂತೇಳಿ, ಅವರು ನಮ್ಮ ನೆಂಟರೇ. ಹಾಗೇನೆ IAS officer Shashikumar, labour department ಕಾರ್ಮಿಕ ಇಲಾಖೆಗೆ ಕಮಿಷನರ್ ಆಗಿದೆ. ಅವರೆಲ್ಲರೂ ನಮ್ಮ ಬಂಧುಗಳು. ನೀವುಗಳು ಸಹಿತ ಅವ್ರು ಯಾರು ತಂದೆ ತಾಯಿ ಅಥವಾ ಅವರುಗಳು ಯಾರು ಬಿಷಪ್ ಕಾಟನ್ಸು ಬಾಲ್ವಿನ್ಸು ಓದೋರಲ್ಲ. ಹೇಗೆ ನಾವು ವೇದಿಕೆ ಮೇಲೆ ಕೂತಿದ್ದೀವಲ್ಲ, ನಮ್ಮ ಮಾತೃಭಾಷೆಯಲ್ಲಿ, ಅದು ಕನ್ನಡ ಮಾಧ್ಯಮ ಇರ್ಬೋದು, ತೆಲುಗು ಮಾಧ್ಯಮ ಇರ್ಬೋದು, ಸರ್ಕಾರಿ ಶಾಲೆಗಳಲ್ಲಿ ಗ್ರಾಮಾಂತರದಲ್ಲಿ ಓದಿ ನಾವು ಏನಾದರೂ ಸಾಧನೆ ಮಾಡಬೇಕು. ನಮ್ಮಮ್ಮ ಹೇಳ್ಕೋಬೇಕಲ್ಲ, ನನ್ನ ಮಗ ಒಳ್ಳೆ ಡಾಕ್ಟರ್ ಆದ, ಒಳ್ಳೆ ಆಫೀಸರ್ ಆದ, ಒಳ್ಳೆ ಇಂಡಸ್ಟ್ರಿಯಲಿಸ್ಟ್ ಆಗಿ ನೂರಾರು ಮಂದಿಗೆ ನೌಕರಿಗಳು ಕೊಟ್ಟಿದ್ದಾರೆ ಅಂತ ಅಕ್ಕಪಕ್ಕ ಮನೆಯಲ್ಲಿ ನೆಂಟರುಗಳ ಹತ್ರ ಹೇಳ್ಕೊಳಕ್ ಆಕೆಗೂ ಒಂದು ಬಿಗುಮಾನ ಬೇಕಲ್ವಾ? ನೀವುಗಳು ಇವತ್ತಿಲ್ಲಿ ಪ್ರತಿಭಾ